ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಮದುವೆ ದಿನ ಬಂದೇ ಬಿಡ್ತು. ಮದುವೆ ಮನೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಕಾದಿದೆ ಅಂತಾನೆ ಹೇಳ್ಬೋದು. ಅಮ್ಮುಗೆ ನಿರೀಕ್ಷಿಸಲಾಗದ, ಊಹಿಸಲಾಗದ ಗಿಫ್ಟ್ ಕೊಡೋಕೆ ಸಿದ್ಧವಾಗಿದ್ದಾಳೆ ಆರಾಧನಾ. ಹಾಗಿದ್ರೆ ಏನಾಗ್ತದೆ, ಏನಾಗಿದೆ? ಜೊತೆಗೆ ಇಲ್ಲಿ ಅಮ್ಮುನ ಕೆಳಗಡೆ ಬೀಳಿಸಿ ಗುಮ್ಮೋಕೆ ಸಿದ್ಧವಾದ ಅಮ್ಮು, ಆರಾಧನಾನ ಕೆಳಗಡೆ ಬೀಳಿಸಿ ಗುಮ್ಮೋಕೆ ಸಿದ್ಧವಾದ ಅಮ್ಮುಗೆ ಆರಾಧನಾ ಕೊಡೋ ಪೆಟ್ಟು ಹೇಗಿರತ್ತೆ, ತಡ್ಕೊಳಕ್ಕಾಗತ್ತಾ? ಇಲ್ಲಿ ಅಮ್ಮು ದೌಲತ್ಗೆ ಬಗ್ಗು ಬಡಿತಾಳ ಆರಾಧನಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇವತಿ ಅವರು ಮದುವೆಗೆ ಹೋಗೋದಕ್ಕೆ ಸುತಾರಾಮ್ ಒಪ್ಕೋತಾ ಇಲ್ಲ. ತನ್ನ ಮಗಳು ತನ್ನ ಅಳಿಯನ್ನ ಇನ್ನೊಂದು ಆಕೆಗೆ ಕೊಟ್ಟು ಮದುವೆ ಮಾಡ್ತಿದ್ದಾರೆ ಅಂದ್ರೆ ಹೀಗೆ ತಾನೇ ಮದುವೆಗೆ ಹೋಗೋಕೆ ಸಾಧ್ಯ ಅಲ್ವಾ? ಆದರೆ ಇಲ್ಲಿ ರೇವತಿ ಅವರು ಮದುವೆಗೆ ಹೋಗೋ ಪರಿಸ್ಥಿತಿ ಬಂದೇ ಬಿಟ್ಟಿದೆ. Because ಇಲ್ಲಿ ಆರಾಧನಾ ತನ್ನ ಬದುಕನ್ನೇ ಈ ಕಡೆ ಹಳ್ಳ ತೋಡ್ಕೋತಿದ್ರು ಕೂಡ ಇಲ್ಲಿ ರೇವತಿ ಅವರು ಮಗಳು ಮಾಡಿಸ್ತಿರೋ ಮದುವೆಗೆ ಪ್ರೆಸೆಂಟ್ ಆಗಲೇಬೇಕಾಗಿದೆ. Because ಅಲ್ಲಿ ಮದುವೆ ಮನೆಯಿಂದ ಆಕೆ ಹೋಗೋದು ಗಂಡನ ಮನೆಗಲ್ಲ, ತವರು ಮನೆಗೆ. ಹಾಗಾಗಿ ತವರು ಮನೆಗೆ ಮಗಳು ಬರುವುದರಿಂದಾಗಿ ಆಕೆ ಒಂಟಿ ಆಗ್ತಾಳೆ ಅನ್ನೋ ಕಾರಣಕ್ಕೆ ರೇವತಿ ಅವರು ಮದುವೆಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾರೆ. ಆದರೆ ಇಲ್ಲಿ ಮಹೇಶ್ ಅವ್ರಿಗಂತೂ ಫುಲ್ ಖುಷೋ ಖುಷೋ. Because ಆರಾಧನಾ ಬರ್ತಾಳೆ, ಅವಳ ಬದುಕು ಬೀದಿ ಪಾಲಾಯಿತು, ನನ್ನ ಮನೆಯಿಂದ ಅಹಂಕಾರದಲ್ಲಿ ಹೊರ ದಬ್ಬಿದ್ಲು, ಇವಾಗ ಅವಳೇ ಗಂಟು ಮುಟ್ಟೆ ಕಟ್ಕೊಂಡು ಬರ್ತಿದ್ದಾಳೆ. ಜೊತೆಗೆ ಇಲ್ಲಿಗೆ ಬಂದರೆ ತಮ್ಮ ಲೈಫ್ ಕೂಡ ಸೇಫ್ ಆಗುತ್ತೆ, ಕೆಲಸ ಮಾಡ್ತಾಳೆ, ನಮ್ಮನ್ನು ಸಾಕ್ತಾಳೆ, ಇಲ್ಲಾಂದರೆ ಶ್ರೀಮಂತರು ಮನೆ ಸೊಸೆ, ಡಿವೋರ್ಸ್ ಕೊಟ್ಟರೆ ಬೇಕಾದಷ್ಟು ಆಸ್ತಿ ಬರುತ್ತೆ, ಆರಾಮಾಗಿ ಜೀವನನ ಕಳೀಬಹುದು ಅನ್ನೋದು ಮಹೇಶ್ ಸ್ಕೆಚ್ ಆಗಿದೆ. ಆದರೆ ರೇವತಿ ಅವ್ರಿಗೆ ಅಲ್ಲೂ ಕೂಡ ಹೇಗಾದರೂ ಮಾಡಿ ಮಗಳ ಮನಸ್ಸನ್ನು ಬದಲಾಯಿಸಿ ಮದುವೆ ನಿಲ್ಲಿಸಬೇಕು ಅನ್ನೋದೇ ಅವರ ಮನಸ್ಸಿನಲ್ಲಿ ಈಗಲೂ ಕೂಡ ಇರುವುದು. ಹಾಗಾಗಿ ಇಲ್ಲಿ ಮಹೇಶ್ ಮತ್ತು ರೇವತಿಯವರು ಕೂಡ ಮದುವೆಗೆ ಹೊರಡ್ತಾ ಇದ್ರೆ, ಆ ಕಡೆ ಸಾವಿತ್ರಿ ಮತ್ತೆ ಧರ್ಮೇಂದ್ರ ಪ್ರಧಾನ್ ಕೂಡ ಮದುವೆಗೆ ಸಿದ್ಧವಾಗಿದ್ದಾರೆ. ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗಂತೂ ಏನು ಮಾಡಲಿ, ನಾನು ಮದುವೆಗೆ ಹೋಗಲೇಬೇಕು, ಆದರೆ ನನಗೆ ಮನಸ್ಸಿಲ್ಲ, ಆದರೆ ನನ್ನ ಸೊಸೆ ಮಾತಿಗೆ ನಾನು ಕಟ್ಟಿ ಬಿದ್ದಿದ್ದೀನಿ, ಏನು ಮಾಡಲಿ ನಾನು ಅಂತ ತೋಚ್ತಾ ಇಲ್ಲ ಅಂತ ಕೈ ಕೈ ಹೆಸ್ಕೋತಾ ಇದ್ರೆ, ಈ ಕಡೆ ಸಾವಿತ್ರಿ ಅವರು, ನನ್ನ ಮಗ ಹೇಗಾಗಿದ್ದಾನೆ ಗೊತ್ತಾ, ನನ್ನ ಮಗನ್ನ ಈ ರೀತಿ ಬಿಟ್ಟು ಬೇರೆಯವ್ರ ಜೊತೆ ಮದುವೆ ಮಾಡಿಸಿ ಹೋಗ್ತಾಳೆ ಅಂದರೆ ಏನರ್ಥ? ನಿಜವಾಗ್ಲೂ ಕೂಡ ನಂಗೆ ಆರಾಧನಾ ಬಿಟ್ಟು ಹೋಗೋದು ಇಷ್ಟ ಇಲ್ಲ, ನನಗೆ ಆರಾಧನಾನೇ ಸೊಸೆ ಅಂತ ಸಾವಿತ್ರಿಯವರು ಹೇಳ್ತಿದ್ರೆ, ಇಷ್ಟೆಲ್ಲ ಆಗಿ ಆಕೆಗೆ ಅನ್ಯಾಯ ಆಗಿದ್ರು ಕೂಡ ಮಗನ ಬಗ್ಗೆನೇ ವಹಿಸ್ಕೊಂಡು ಕುರುಡಿ ಥರ ಮಾತಾಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಧರ್ಮೇಂದ್ರ ಅವರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ ನೀವು, ನನ್ನ ಮಗ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅವನು ಎಷ್ಟು ಖುಷಿಯಿಂದ ಈ ಮದುವೆಗೆ ಸಿದ್ಧತೆ ಆಗ್ತಿದ್ದಾನೋ ಏನೋ ಅಂತ ಧರ್ಮೇಂದ್ರ ಅವರು ಹೇಳಿದ ತಕ್ಷಣ ಏನು ಮಾತಾಡ್ತಿದ್ರ, ಅವನ ಮುಖದಲ್ಲಿ ಖುಷಿ ಇದೆ ಅಂತ ಅನ್ಕೊಂಡಿದ್ರ? ಅವನು ಕೂಡ ನಮ್ಮ ರೀತಿನೇ ಕಟ್ಟು ಬಿದ್ದು ಮದುವೆಗೆ ಹೋಗೋದಕ್ಕೆ ಸಿದ್ಧವಾಗಿದ್ದಾನೆ ಹೊರತು ಅವನ ಮುಖದಲ್ಲಿ ಖುಷಿ ಇಲ್ಲ, ಅವನಿಗೆ ರೇಷ್ಮಾ ಜೊತೆ ಮದುವೆ ಆಗೋದಕ್ಕೂ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಆದರೆ ಇನ್ನೇನಾಗತ್ತೆ, ಆರಾಧನಾ ಮದುವೆ ಮಾಡಿಸಿ ಅವಳು ಮನೆಗೆ ಹೋಗ್ತಾಳೆ, ನಿನ್ನ ಹೊಸ ಸೊಸೆನ ಕರ್ಕೊಳ್ಳೋಕೆ ಸಿದ್ಧ ಮಾಡ್ಕೋ ಅಂತ ಧರ್ಮೇಂದ್ರ ಅವರು ಹೇಳಿದ ತಕ್ಷಣ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ರೇಷ್ಮಾ ನನ್ನ ಸೊಸೆ ಅಂತ ನಾನು ಒಪ್ಕೊಳ್ಳೋದಿಲ್ಲ, ಆರಾಧನಾನೇ ನನ್ನ ಸೊಸೆ ಅಂತ ಹೇಳ್ತಾರೆ. ಮತ್ತೆ ಇದನ್ನೆಲ್ಲ ನನ್ನ ಮುಂದೆ ಮಾತಾಡೋದು ಬಿಟ್ಟು ಹೇಗಾದ್ರೂ ಮಾಡಿ ಮದುವೆನ ಹೋಗು ನಿಲ್ಸು ಅಂತ ಹೇಳ್ತಾರೆ. ಈ ಕಡೆ ಖಂಡಿತ ನನ್ನ ಮಗ ತಪ್ಪು ಮಾಡಿಲ್ಲ, ಈ ಮದುವೆ ನಿಲ್ಲಿಸ್ತೀನಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅನ್ಕೊಂಡೆ ಸಾವಿತ್ರಿ ಅವರು ಅಲ್ಲಿಂದ ಬರ್ತಾರೆ. ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕೆಂಡಾಮಂಡಲ ಆಗಿದ್ದಾರೆ. ತನ್ನ ಸ್ನೇಹಿತ ಮಗಳ ಬದುಕು ಹಾಳಾಗ್ತದೆ, ತನ್ನ ಮಗನ ಇನ್ನೊಂದು ಮದುವೆ ಆಗ್ತದೆ, ಇದು ಯಾವುದನ್ನ ಕೂಡ ಒಪ್ಕೊಳ್ಳೋಕೆ ಆಗ್ತಾ ಇಲ್ಲ, ಆಕೆಗೆ ಅನ್ಯಾಯ ಆಗ್ತಿರುವುದನ್ನ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಮದುವೆ ಅಂದ್ರೆ ಮಕ್ಕಳಾಟ ಅನ್ಕೊಂಡ್ಬಿಟ್ಟಿದ್ದಾರೆ, ಬೇಕಂದಾಗೆಲ್ಲ ಮದುವೆ ಆಗೋದಕ್ಕೆ ಹಾಗೆ ಹೀಗೆ ಅಂತ ಹೇಳಿ ಅವರ ಕೋಪನ ಅವ್ರಿಗೆ ಅವರೇ ಹೇಳ್ಕೊತಿದ್ದಾರೆ. ಆದ್ರೆ ಯಾರಿಗಾದ್ರೂ ಈ ಒಂದು ಸುಳಿವು ಅಮ್ಮು ಇದರಿಂದ ಇದ್ದಾಳೆ ಅಂತ ಗೊತ್ತಾದ್ರೆ ಈ ಒಂದು ಕೋಪ ಹೇಗೆ ತಿರುಗಬಹುದು ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಧರ್ಮೇಂದ್ರ ಪ್ರಧಾನ್ ಅವರು ಯಾವತ್ತೂ ಕೂಡ ಧರ್ಮ ಅಂತ ನಡೆಯೋರು. ಇಲ್ಲಿ ಅಮ್ಮು ಎಂದೂ ಕೂಡ ಕೆಟ್ಟವಳಾಗಿ ಅಪ್ಪ ಅಮ್ಮನ ಮುಂದೆ ತೋರಿಸ್ಕೊಂಡೇ ಇಲ್ಲ. ಸುಶಾಂತ್ ಸೋಂಬೇರಿ ಅನ್ನೋ ಒಂದೇ ಕಾರಣಕ್ಕೆ ಮನೆಯಿಂದ ಹೊರಗಡೆ ಅಟ್ಟಿದ್ದಂತಹ ಧರ್ಮೇಂದ್ರ ಪ್ರಧಾನ್ ತನ್ನ ಮಗಳು ಅಮ್ಮು ಇಂಥ ಕುತಂತ್ರ ಮಾಡಿದ್ಲು, ಇಂಥ ಕರಾಳ ಮುಖನ ಒಳಗೊಂಡಿದ್ದಾಳೆ ಅನ್ನೋ ಸತ್ಯ ಗೊತ್ತಾದ್ರೆ ಏನು ಮಾಡಬಹುದು ಅನ್ನೋದನ್ನ ಖಂಡಿತ ಊಹಿಸ್ಕೊಳಕ್ಕಾಗೋದಿಲ್ಲ. ಆದ್ರೆ ಅಮ್ಮುಗೆ ಅದು ತುಂಬಾ ಚೆನ್ನಾಗಿ ಗೊತ್ತು, ತನ್ನ ತಂದೆ ರೆಬಲ್ ಆದ್ರೆ ಏನ್ ಬೇಕಿದ್ರು ಮಾಡ್ತಾರೆ ಅಂತ. ಅದೇ ಕಾರಣಕ್ಕೆ ಆಕೆ ಒಳ್ಳೆಯವ್ರ ತರಾನೇ ಮನೆಯೊಳಗೆ ನಟಿಸ್ತಾ ಆರಾಧನಾ ಮುಂದೆ ತನ್ನ ಕರಾಳತೆಯನ್ನ ತೋರಿಸ್ತಾ ಇಲ್ಲಿ ಪಕ್ಕಾ ಪ್ಲಾನ್ ಮಾಡಿಕೊಂಡು ರೇಷ್ಮಾಗೆ ಸಹಾಯ ಮಾಡ್ತಾ ಸುಶಾಂತ್ ಬದುಕಿಂದ ಆರಾಧನನ ಹೊರಗಟ್ತಿರೋದು. ಈ ಕಡೆ ಆರಾಧನಾ ಬರ್ತಿದ್ರೆ ಅಮ್ಮು ಆರಾಧನಾನ ಕಾಲ್ ಕೊಟ್ಟು ಬೀಳಿಸ್ತಾಳೆ, ಬೀಳಿಸ್ತಾನೆ ಕೇಕೆ ಹಾಕಿ ನಗ್ತಿದ್ದಾಳೆ. ಏನೋ ಮೆರಿತಾ ಇದ್ದೆ ನಾನು ಬಿದ್ದಾಗೆಲ್ಲ ಗಂಡ ಎದೇಳಿಸ್ತಾನೆ ಅಂತ, ಎಲ್ಲಪ್ಪ ನಿನ್ ಗಂಡ ಅಂತ ರೇಗಿಸ್ತಿದಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಏನೂ ಕೂಡ ಮಾತನಾಡ್ತಿಲ್ಲ. ಪಾಪ ಎದ್ದೇಳ್ಬೇಕಾ, ಬಾ ನಾನೇ ಸಹಾಯ ಮಾಡ್ತೀನಿ, ಕೊಡು ಕೈನ ಅಂತ ಹೇಳಿ ತಾನೇ ಎದ್ ನಿಲ್ಲಿಸ್ತಾರೆ. ನೋಡಿದ್ಯಾ ನಿನ್ ಬದುಕು ಎಲ್ಲಿಗೆ ಬಂತು ಅಂತ, ಎಲ್ಲಿ ಹೋಯ್ತು ನಿನ್ನ ಚಾಲೆಂಜು, ನಿನ್ನ ಸವಾಲು ಎಲ್ಲ ಕೂಡ. ಯಾರು ಮದ್ವೆ ಮಾಡಿಸ್ತಾರೆ? ಅವಳ ಗಂಡಂಗೆ ಇನ್ನೊಬ್ಬಾಕೆ ಜೊತೆ ಎಲ್ಲಾದ್ರೂ ಮದ್ವೆ ಮಾಡಿಸ್ತಾರ? ನನ್ಗೆ ಯಾಕೋ ಇದನ್ನ ನಂಬೋಕ್ ಆಗ್ತಿಲ್ಲ ಅಂದಾಗ ಆದ್ರೆ ನಾನು ಮಾಡಿಸ್ತಾ ಇದ್ದೀನಲ್ವಾ ಅಂತ ಆರಾಧನಾ ಹೇಳ್ತಾಳೆ. ಆದರೂ ಕೂಡ ನೀನು ನಿನ್ನ ಗಂಡನ್ ಬಿಟ್ಟು ಬೇರೆಯವ್ರಿಗೆ ನಿನ್ನ ಗಂಡನ್ ಮದ್ವೆ ಮಾಡಿಸಿ ಹೋಗೋದು ಅಂದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯನ. ಆದ್ರೆ ಏನೇ ಆಗಲಿ ನನಗಂತೂ ತುಂಬ ಖುಷಿ ಆಗ್ತದೆ. ಆದರೆ ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ನಾನು ನಿನ್ನ ಸುಶಾಂತ್ನ ದೂರ ಮಾಡ್ತೀನಿ ಅಂದಾಗ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿ, ಆದರೆ ಇವಾಗ ಸೋತೋಗ್ಬಿಟ್ಟಿಯಲ್ಲ ನನ್ನ ಮುಂದೆ ಅಂತ ಹೇಳ್ತಿದ್ರೆ, ಹೌದು ನಾನು ಸೋತೋಗ್ಬಿಟ್ಟೆ ಅಂತ ನನ್ನ ಸೋಲನ್ನು ಒಪ್ಕೋತೀನಿ ಅಂತಾನೆ ಆರಾಧನಾ ಹೇಳ್ತಾಳೆ. ಈ ಕಡೆ ಅಮ್ಮು ಮತ್ತೆ ಚೇಡಿಸ್ತಿದ್ದಾಳೆ, ರೇಗಿಸ್ತಿದ್ದಾಳೆ, ಈ ಕಡೆ ಆರಾಧನಾನ ತರಾಟೆಗೆ ತಗೋತಿದ್ದಾಳೆ. ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನೀನು ಸುಶಾಂತ್ಗೆ ಮದುವೆ ಮಾಡಿಸಿದ್ಮೇಲೆ ಯಾವುದೇ ಕಾರಣಕ್ಕೂ ದೇವಸ್ಥಾನದಿಂದ ಇಲ್ಲಿಗೆ ವಾಪಸ್ ಬರೋ ಹಾಗಿಲ್ಲ, ಇನ್ನೆಂದೂ ನನ್ನ ತಮ್ಮನ ಜೀವನಕ್ಕೆ ಬರೋ ಹಾಗಿಲ್ಲ, ಹೋಗ್ತಾ ಇರಬೇಕು, ಈ ಮನೆಗೂ ನಿನಗೂ ಋಣ ಮುಗ್ದೋಯ್ತು ಅಂತ ಹೇಳ್ತಿದ್ರೆ ಖಂಡಿತವಾಗ್ಲು ಆ ದೇವಸ್ಥಾನದಲ್ಲಿ ಅವ್ರ ಮದುವೆ ಆದ್ರೆ ನಾನು ಯಾವುದೇ ಕಾರಣಕ್ಕೂ ಈ ಮನೆ ಕಡೆ ತಿರುಗೂ ನೋಡೋದಿಲ್ಲ ಅಂತ ಹೇಳ್ತಾಳೆ ಇಲ್ಲಿ ಆರಾಧನಾ. ಸೋಲನ್ನ ಒಪ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಅಮ್ಮು ಎಲ್ಗೆ ಹೋಗ್ತಿದ್ಯಾ ಅಂತ ಹೇಳ್ತಿದ್ರೆ, ಈ ಕಡೆ ನನಗೆ ಅರ್ಜೆಂಟ್ ಇದೆ, ಸುಶಾಂತ್ ಅವರು ಕೂಡ ರೆಡಿ ಆಗಬೇಕು, ನಾನು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಅಮ್ಮು ಅಂತೂ ಎಚ್ಚರಿಕೆಯಿಂದ ಇರು, ನಾನೇ ಗೆದ್ದೆ, ನೀನು ಸೋತೆ ಅಂತ ಹೇಳಿ ಪದೇ ಪದೇ ಅದೇ ಹಂಗಿಸ್ತಿದ್ರೆ ಆರಾಧನಾ ಮಾತ್ರ ಏನೂ ಮಾತಾಡ್ತಿಲ್ಲ. ಬಟ್ ಅವಳ ಮನಸ್ಸಲ್ಲಿ ಬೇರೆ ಏನೋ ಓಡ್ತಾ ಇದೆ. ಸುಳಿವು ಸಿಕ್ಕಿದ್ರೆ ಅಮ್ಮು ಬಚಾವಾಗ್ತಾಳೆ ಅಂತ ಗೊತ್ತು. ಅದೇ ಕಾರಣಕ್ಕೆ ಈ ಮದುವೆ ವಿಷಯ ಇಟ್ಕೊಂಡೆ ಅಮ್ಮುಗೆ ಕೆಡ್ಡ ತೋಡಿದಾಳೆ ಆರಾಧನಾ ಅಂತ ಹೇಳ್ಬೋದು. ಅತ್ತ ಕಡೆ ಗಣಪತಿ ಅಂಕಲ್ ಆರಾಧನಾ ಹೇಳಿದ್ಲು ಅಂತ ಸುಶಾಂತ್ನ ರೆಡಿ ಮಾಡೋಕೆ ಹೋದ್ರೆ ಸುಶಾಂತ್ ಕೆಂಡಾಮಂಡಲ ಆಗಿದ್ದಾನೆ, ರೊಚ್ಚಿಗೆದ್ದಿದ್ದಾನೆ. ಆಗ ಆರಾಧನಾನೇ ಬರ್ತಾಳೆ ಈ ಕಡೆ ರೆಡಿಯಾಗಿ ಅಂದರೆ ಫುಲ್ ರೆಬಲ್ ಆಗ್ತಿದ್ದಾನೆ ಈ ಕಡೆ ಸುಶಾಂತ್ ಕೂಡ. ಆದರೆ ಇಲ್ಲಿ ಆರಾಧನಾ ಮತ್ತೆ ಸುಶಾಂತ್ನ ಲಾಕ್ ಮಾಡ್ತಾರೆ. ಅಲ್ಲಿ ರೇಷ್ಮಾ ಕೂಡ ರೆಡಿ ಆಗಿದ್ದಾಳೆ. ಲೇಟ್ ಆಗ್ತದೆ ಅಂದಾಗ ನಿಮ್ಮ ಗಂಡನ್ನೇ ಮದುವೆ ಮಾಡ್ಸೋಕೆ ಹೋಗ್ತಿದ್ರ, ನಿಮ್ಮ ಕಣ್ಗಳಲ್ಲಿ ಕಣ್ಣೀರು ಕಾಣಿಸ್ತದೆ, ಪ್ರೀತಿ ಕಾಣಿಸ್ತದೆ, ಯಾಕೆ ಈ ತೀರ್ಮಾನ, ದಯವಿಟ್ಟು ಬದಲಾಯಿಸ್ಕೊಳ್ಳಿ ಅಂತಾನೆ ಸುಶಾಂತ್ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ. ದಯವಿಟ್ಟು ಬೇಗ ಬನ್ನಿ ಅಂತ ಏನೂ ಮಾತಾಡದೆ ಆರಾಧನಾ ಹೋಗಿ ಪೂಜೆ ಮಾಡಿ ಕುಂಕುಮ ಇಡಿ ರೇಷ್ಮಾಗೆ ಅಂತ ಸುಶಾಂತ್ಗೆ ಹೇಳಿದಾಗ ಈ ಕಡೆ ತುಂಬ ಅತಿ ಆಗ್ತದೆ ನಿಂದು ಅಂತ ಹೇಳಿ ಸಾವಿತ್ರಿ ಅವರು ಆರಾಧನಾ ವಿರುದ್ಧ ತಿರುಗಿ ಬೀಳ್ತಾರೆ. ಆದರೂ ಕೂಡ ಆರಾಧನಾ ಸುಶಾಂತ್ಗೆ ಹೇಳಿದಾಗ ಸುಶಾಂತ್ ಒಪ್ಪೋದಿಲ್ಲ. ರೇಷ್ಮಾ ಅಂತೂ ಪರವಾಗಿಲ್ಲ ಬಿಡು ಆರಾಧನಾ ಅಂತ ಹೇಳ್ತಾಳೆ. ಸರಿ, ದೊಡ್ಡವರ ಆಶೀರ್ವಾದ ತಗೋ ಅಂತ ಹೇಳಿದಾಗ ರೇಷ್ಮಾ ಸಾವಿತ್ರಿ ಅವರು ಎಲ್ಲರದು ಆಶೀರ್ವಾದ ತಗೋತಾರೆ. ಸಾವಿತ್ರಿ ಅವರು ಆಶೀರ್ವಾದ ಮಾಡುವುದಿಲ್ಲ. ನಂತರ ಈ ಕಡೆ ಸಾವಿತ್ರಿ ಅವ್ರಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಎಲ್ಲ ಆದ ನಂತರ ಈ ಕಡೆ ಆರಾಧನಾ ಮನೆಯವರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಮದುವೆ ಮಂಟಪ ಸಿದ್ಧಗೊಂಡದ. ಅಂತರ್ಪಟ ಕಂಪ್ನಿನೇ ಅವಳ ಗಂಡನ ಮದುವೆ ಮಾಡಿಸೋದಕ್ಕೆ ತಯಾರಾಗಿದೆ. ಈ ಕಡೆ ಯಾರು ಹೇಳಿದ್ರು ಕೂಡ ಆರಾಧನಾ ನಿರ್ಧಾರ ಬದಲಾಗ್ತಿಲ್ಲ. ಯಾರ ಮುಖದಲ್ಲೂ ಕೂಡ ಖುಷಿ ಇಲ್ಲ. ಹೊರತಾಗಿ ಅಮ್ಮು ಹಾಗೆ ಗಣಪತಿ ಅಂಕಲ್, ರೇಷ್ಮಾ, ನಂದು ಮುಖದಲ್ಲಿ ಹೊರತಾಗಿ ಬಿಟ್ಟು. ಈ ಕಡೆ ರೇಷ್ಮಾ ಕನ್ಸು ಮನ್ಸಲ್ಲೂ ಅನ್ಕೋತಾ ಇಲ್ಲ, ನಾನು ಮಾಡಿರ್ತಕ್ಕಂಥ ಈ ಕಳ್ಳಾಟ ಆರಾಧನಾಗೆ ಗೊತ್ತಾಗತ್ತೆ ಅಂತ. ಆದರೆ ನಿಜವಾಗ್ಲೂ ಕೂಡ ಎಲ್ಲ ಕೂಡ ಮದುವೆ ಸರಳವಾಗಿ ನಡೀತಾ ಇದೆ, ಹಾಗೆ ಸರಾಗವಾಗಿ ಆಗ್ತಾ ಇದೆ, ಎಲ್ಲ ಶಾಸ್ತ್ರಗಳು ಕೂಡ ನಡೀತಿದೆ. ಸುಶಾಂತ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ಎಲ್ಲವನ್ನ ಕೂಡ ಮಾಡಬೇಕಾಗಿದೆ. ಆದರೆ ತಾಳಿ ಕಟ್ಟೋಕೆ ಬರೋ ಸಮಯಕ್ಕೆ ಈ ಕಡೆ ಆರಾಧನಾ ಕೊಡೋ ಟ್ವಿಸ್ಟ್ ಯಾರಿಗೂ ಕೂಡ ಊಹಿಸೋಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಆ ಒಂದು ಟ್ವಿಸ್ಟ್ನ ಜೊತೆಗೆ ಅಮ್ಮು the end ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದಿನ